ಎಷ್ಟು ಗ್ರಾಮ್ ಇರೋದು?
ನಾಗೇಂದ್ರ
ಅರ್ಧ
ಏನು ನಾಗೇಂದ್ರ.
ಅಧ್ಯಕ್ಷರು ಸುರೇಶ್ ಅವರು ನಿಮ್ಮನ್ನು ಸ್ವಾಗತಿಸ್ತಾರೆ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಸುಸ್ವಾಗತ. ಆ, ನಾನು ಸುರೇಶ್ ಗೌಡ, ರಾಷ್ಟ್ರ ರಕ್ಷಣಾ ಸೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಆ, ನಮ್ಮ ಲೋಕೇಶ್ ಅಣ್ಣವರು ಮತ್ತು ರಾಜೇಶ್, ಮತ್ತು ನಮ್ಮ ರಾಜ್ಕುಮಾರ್ ಅಣ್ಣ ಮತ್ತು ನಮ್ಮ ಡ್ರಾಮಾ ಮಾಸ್ಟರು ಪ್ರಜ್ವಲ್ನವರು. ನಾವಿವತ್ತು ಏನು ಇಪ್ಪತ್ತ್ಮೂರನೇ ತಾರೀಕು ಈ ಮಕ್ಕಳ ನಾಟಕವನ್ನು ಪ್ರದರ್ಶನ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಲೋಕೇಶ್ ಅಣ್ಣವರು ಪೂರ್ತಿ ಮಾತಾಡ್ತಾರೆ.
ಆತ್ಮೀಯ ಎಲ್ಲ ಪತ್ರಕರ್ತ ಸ್ನೇಹಿತರೆ, ತಾಲೂಕಿನ ನಾಗರಿಕ ಬಂಧುಗಳೇ, ಬಹುಶಃ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಮಹಿಳೆಯರು ಇಡೀ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಗಳಿಸ್ಕೊಂಡು ಮಹಿಳಾ ನಾಟಕವನ್ನು ಪ್ರದರ್ಶನ ಮಾಡಿದ್ದನ್ನು ನೋಡಿದ್ದೀರಿ. ಹಾಗಾಗಿ ನಮ್ಮ ತಾಲೂಕಿನಲ್ಲೂ ಕೂಡ ರಾಜೇಶ್ ಅವರು ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟು ಕೇಸರಿ ನಂದನ ಕಲಾ ಸಂಘ ಅಂತ ಹೇಳೋ ಸಂಘ ಕಟ್ಕೊಂಡು ನಮ್ಮ ಪ್ರಜ್ವಲ್ ಜಗದೀಶ್ ಅವರ ನಿರ್ದೇಶನದಲ್ಲಿ ಮಕ್ಕಳಿಗಾಗಿ ಒಂದು ನಾಟಕವನ್ನು, ಏನು ಕುರುಕ್ಷೇತ್ರ ಅಥವಾ ಗದಾಯುದ್ಧ ಎಂಬತಕ್ಕಂಥ ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಅವರು ಬಹುಶಃ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಇಡೀ ತಾಲೂಕಿನ ಮಕ್ಕಳನ್ನು, ನಾಗರಿಕರನ್ನು, ಕಲಾವಿದರನ್ನು, ಸಾಹಿತಿಗಳನ್ನು, ಪ್ರಮುಖರನ್ನು ಕರೀಲಿಕ್ಕೆ ಬಹುಶಃ ಎಲ್ಲರೂ ಕೂಡ ಖುದ್ದಾಗಿ ಅವರಿಗೆ ಸಿಗದೇ ಇರೋ ಕಾರಣ ಪತ್ರಿಕಾ ಹೇಳಿಕೆಯ ಮೂಲಕ, ಪತ್ರಿಕಾ ಪ್ರಕಟಣೆ ಮೂಲಕ ಅವರಿಗೆ ಆಹ್ವಾನ ಕೊಡುವ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ರಾಜೇಶ್ ಅವರಿಗೆ ಮತ್ತು ನಮ್ಮ ನಾಟಕ ನಿರ್ದೇಶಕರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಮತ್ತು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ಮಕ್ಕಳು ಈ ದಿನ ನಿಮಗೆಲ್ಲ ಗೊತ್ತಿದೆ, ಮುಂದಿನ ಆಸ್ತಿ ಮಕ್ಕಳೇ, ಮುಂದಿನ ಒಂದು ಭವಿಷ್ಯವೂ ಕೂಡ ಮಕ್ಕಳಿಗೆ ತಲುಪಬೇಕಾದ್ರೆ ನಮ್ಮ ಏನು ಗ್ರಂಥ ಇದೆ ಆ ಗ್ರಂಥಗಳ ಮಹಾಭಾರತ, ಕುರುಕ್ಷೇತ್ರ ಇಂಥ ಅರಿವುಗಳನ್ನು ಭಗವದ್ಗೀತೆಯ ಜೊತೆ ಜೊತೆಗೆ ತಿಳಿಸಬೇಕಾದ್ದು ನಾಗರಿಕರಾದ ಪ್ರಮುಖರಾದ ನಮ್ಮಗಳ ಕರ್ತವ್ಯ ಎಂದು ಭಾವಿಸಿ, ಇವತ್ತು ಯುವ ಪೀಳಿಗೆ ಸಾಕಷ್ಟು ದಾರಿ ತಪ್ಪುವಂಥ ಸಂದರ್ಭವನ್ನು, ದಾರಿ ತಪ್ಪಿರುವಂಥ ವಿಷಯವನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಅದನ್ನು ವಿಸ್ತರಣೆ ಮಾಡಿ ಹೇಳೋದಕ್ಕಿಂತ ಮಕ್ಕಳಲ್ಲಿ ತಂದೆ ತಾಯಿಗಳು, ಶಾಲೆಯಲ್ಲಿ ಗುರುಗಳು, ಸಮಾಜದಲ್ಲಿ ಸ್ನೇಹಿತರು ಒಳ್ಳೆಯ ಅಂಶವನ್ನು ಹೇಳಿಕೊಡದಿದ್ದ ಪಕ್ಷದಲ್ಲಿ ಉತ್ತಮ ನಾಗರಿಕನಾಗಿ ಹೊರಹೊಮ್ಮಲು ಸಾಧ್ಯವಿಲ್ಲ. ಹಾಗಾಗಿ ಈ ಒಂದು ಕುರುಕ್ಷೇತ್ರ ನಾಟಕ, ರಾಮಾಯಣ ಇಂಥ ಮಹಾ ಗ್ರಂಥಗಳನ್ನು ಓದಿದಾಗ ಮಕ್ಕಳ ಮನಸ್ಥಿತಿ ಪರಿಪಕ್ವವಾಗಿ ಸಮಾಜಕ್ಕೆ ಉಪಯುಕ್ತ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯವಾಗುತ್ತದೆ ಎನ್ನುವ ಒಂದೇ ಕಲ್ಪನೆಯಿಂದ ರಾಜೇಶ್ ಅವರು ಕುರುಕ್ಷೇತ್ರ ನಾಟಕವನ್ನು ಮಕ್ಕಳಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಡ್ರಾಮಾ ಟೀಚರ್ ಕೂಡ ಇಲ್ಲೇ ಇದ್ದಾರೆ. ಒಳ್ಳೆಯ ಪ್ರಯತ್ನ. ಇವತ್ತು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸ್ತಕ್ಕಂಥದ್ದೇ ದೂರವಾಗಿದೆ. ಕೇವಲ ಅಂಕಗಳ ಗಳಿಕೆಗಾಗಿ ಓದಿಸುವಂಥ ವ್ಯವಸ್ಥೆಯನ್ನು ಮಾತ್ರ ನಾವು ಗಮನದಲ್ಲಿಟ್ಕೊಂಡಿದ್ದೇವೆ ಹೊರತು ಉತ್ತಮ ನಾಗರಿಕನಾಗಿ ಮಾಡಲಿಕ್ಕೆ ಇತಿಹಾಸದ ಪುರಾಣ ಪುಣ್ಯಕಥೆಗಳನ್ನು ಹೇಳುವುದರಲ್ಲಿ ನಾವು ಎಳೆದಿದ್ದೇವೆ. ಅವುಗಳನ್ನು ಈ ನಾಟಕದ ಮೂಲಕ ಇಡೀ ಯುವ ಪೀಳಿಗೆಗೆ, ಮಕ್ಕಳಿಗೆ ಸಾರುವಂಥ ಕೆಲಸ ಇದಾಗಿರ್ತದೆ. ಪ್ರತಿಯೊಬ್ಬ ತಾಲೂಕಿನ ನಾಗರಿಕರು ಮಕ್ಕಳ ಸಮೇತ, ಕುಟುಂಬ ಸಮೇತ ಬಂದು ನೋಡಿ ಇದನ್ನು. ಯಾಕೆಂದರೆ ಇಂಥ ಗ್ರಂಥಗಳನ್ನು ನಾವು ಮಕ್ಕಳಿಗೆ ತಿಳಿಸ್ತಲೇ ಹೋದರೆ ಒಳ್ಳೆಯ ಸತ್ಸಮಾಜ ನಿರ್ಮಾಣ ಆಗೋದಿಲ್ಲ ಮುಂದೊಂದು ದಿನ. ಹಾಗಾಗಿ ಒಳ್ಳೆಯ ಸಮಾಜದ ನಿರ್ಮಾಣಕ್ಕಾಗಿ ಭಾಳಷ್ಟು ಕಷ್ಟಪಟ್ಟು ತಂದೆ ತಾಯಿ ಆಶೀರ್ವಾದದಿಂದ, ಅತ್ತೆ ಮಾವರ ಆಶೀರ್ವಾದದಿಂದ, ಸಮಾಜದ ಮುಖಂಡರ ಆಶೀರ್ವಾದದಿಂದ, ಸಹಕಾರದಿಂದ ಈ ನಾಟಕ ಭಾಳಷ್ಟು ಪ್ರಯತ್ನದ ಫಲವಾಗಿ ರಾಜೇಶ್ ಅವರು ಇದನ್ನು ಹೊರಹೊಮ್ಮಕ್ಕೆ ತಂದಿದ್ದಾರೆ. ಇಲ್ಲಿ ಬರುವಂಥ ಎಲ್ಲ ಆ ಒಂದು ಟೀಮಿಗೆ, ಕೇಸರಿ ನಂದನ ಕಲಾ ಸಂಘದ ಟೀಮಿಗೆ ನಾವು ಕೂಡ ಅಭಿನಂದನೆ ಸಲ್ಲಿಸ್ತಾ, ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಭಾನುವಾರ ಇರೋದ್ರಿಂದ ರಜಾ ಇದೆ, ಮಕ್ಕಳನ್ನು ಎಲ್ಲೋ ಕರ್ಕೊಂಡೋಗಿ ದಯಮಾಡಿ ನಿಮ್ಮ ಸಮಯ, ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ಇಂಥ ಒಂದು ಸಮಯಕ್ಕೆ ನೀವೆಲ್ಲರೂ ಕೂಡ ಅವ್ರನ್ನ ಒಳಗೊಂಡಿಸಿ ಇದರ ವಿಷಯವನ್ನು ತೆಗೆದುಕೊಂಡೋಗಿ ಸ್ವಲ್ಪನಾದರೂ ಅಷ್ಟು ವಿಷಯದಲ್ಲಿ ಎಷ್ಟಾದರೂ ಒಂದಷ್ಟು ವಿಷಯಗಳು ಮನನ ಆಗಿ ಅವರ ಭವಿಷ್ಯದ ಬದುಕಿಗೆ ಸಾಕಾರ ಆಗ್ತದೆ ಅಂತ ಹೇಳಿ ಹೇಳ್ತಾ, ಮಕ್ಕಳಲ್ಲಿ ಒಳ್ಳೆಯದನ್ನು ಬಿತ್ತಬೇಕು. ಈಗಾಗಲೇ ಯುವ ಪೀಳಿಗೆ ದಾರಿಯನ್ನು ತಪ್ಪುವಂಥ ಹಂತದಲ್ಲಿ ನಾವಿದ್ದೇವೆ. ಅವರಿಗೆ ನೇರವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಯಾವ ಹಂತದಲ್ಲಿ ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿ. ಚೆನ್ನಾಗಿ ಓದ್ತಾನೆ ಹುಡುಗ, ಚೆನ್ನಾಗಿ ಬರೀತಾನೆ, ಆದರೆ ಅವನ ವೈಯಕ್ತಿಕ ನಡವಳಿಕೆಯನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಪೂರಕವಾಗಿಲ್ಲ. ನಿಜ ಹೇಳೋದಾದರೆ ವ್ಯಸನಗಳಿಗೆ ತುತ್ತಾಗಿ ವ್ಯಸನಿಯಾಗಿ ಜೀವನ ನಡೀತಾ ಇದ್ದಾನೆ. ಆಮೇಲೆ ಹಠಮಾರಿತನ ಧೋರಣೆ, ತಂದೆ ತಾಯಿಗಳನ್ನು ಸಾಕ್ತಾ ಇರ್ತಕ್ಕಂಥದ್ದು, ತಂದೆ ತಾಯಿಗೆ ಸಂಬಂಧಿಕರಿಗೆ ಗೌರವ ಕೊಡದೇ ಇರ್ತಕ್ಕಂಥದ್ದು, ಅವೆಲ್ಲ ವಿಷಯಗಳು ಕೂಡ ಕುರುಕ್ಷೇತ್ರ ನಾಟಕದಲ್ಲಿ ಅಡಕಾಗಿರ್ತದೆ. ದುರ್ಯೋಧನ ನೋಡಿ ಒಂದು ವಿಷಯವನ್ನು ಕಲ್ತ್ರೆ, ಶಕುನಿ ನೋಡಿ ಇನ್ನೊಂದು ವಿಷಯವನ್ನು ಕಲ್ತ್ರೆ, ಧರ್ಮರಾಯನ ನೋಡಿ ಒಂದು ಧರ್ಮವನ್ನು ಕಲಿತು, ಕರ್ಣನ ತ್ಯಾಗವನ್ನು ಕಲಿತು, ಹೀಗೆ ಎಲ್ಲ ಪಾತ್ರದ ಪಾತ್ರದ ತಿರುಳುಗಳನ್ನು ತಿಳಿದು ತಿಳಿಲಿ ಅಂತ ಹೇಳಿ ನಾಟಕವನ್ನು ಮಾಡಿದ್ದಾರೆ. ದಯಮಾಡಿ ಎಲ್ಲರಿಗೂ ಕೂಡ ಖುದ್ದು ಆಹ್ವಾನ ಪತ್ರಿಕೆಯನ್ನು ಕೊಡ್ಲಿಕ್ಕೆ ಆಗಿರೋದಿಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ ಇನ್ನೂ ಕೂಡ ಮುಂದೆ ಮಾಡುವಂಥ ಪ್ರಯತ್ನಗಳಿಗೆ ನಾವು ಸಹಕಾರಿಯಾಗಿರಬೇಕು ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ನಾಟಕವನ್ನು ಯಶಸ್ವಿ ಮಾಡಬೇಕು. ಇದರಲ್ಲಿ ಪ್ರಮುಖವಾಗಿ ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವರು, ಚಂದ್ರಶೇಖರ್ ಗುರೂಜಿಯವರು, ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಸಾಹೇಬ್ರವರು, ಮಾಜಿ ಶಾಸಕರಾದ ಗೋಪಾಲಸ್ವಾಮಿ ಅವರು, ಬಿ ಜೆ ಪಿ ಮುಖಂಡರಾದಂಥ ಚಿದಾನಂದ ಅವರು, ನೆಂಬೆಳ್ಳಿ ಗಿರೀಶ್ ಅವರು ಮತ್ತು ಎಲ್ಲರೂ ನಮ್ಮ ರಾಷ್ಟ್ರ ರಕ್ಷಣಾ ಸೇನೆ ಸುರೇಶ್ ಅವರು, ರಾಜ್ಕುಮಾರ್ ಅವರು, ನಮ್ಮ ನಾಟಕದಲ್ಲಿ ಎಲ್ಲರೂ ಸೇರ್ತಾರೆ. ಎಲ್ಲ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು. ಇದು ರಾಜೇಶ್ ಅವರು ಒಬ್ಬರ ಕೆಲಸ ಅಲ್ಲ, ನಮ್ಮೆಲ್ಲರ ಕರ್ತವ್ಯ, ಹೊಣೆ, ಜವಾಬ್ದಾರಿ ಅನ್ಕೊಂಡು ನಾವು ಕೂಡ ಜೊತೆಯಲ್ಲಿ ಕೈ ಜೋಡಿಸೋಣ. ನಮ್ಮನ್ನು ಕರೆದು ಸಹಕಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ರಾಜೇಶ್ ಅವರಿಗೆ ಮತ್ತು ಎಲ್ರಿಗೂ ಒಂದ್ಸತಿ ಮಾತು ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರ.
ಒಂದು ಶಾಶ್ವತವಾಗಿರಲಿ ಅಂತ ಮಕ್ಕಳ ಮನಸ್ಸಿನಲ್ಲಿ ಮತ್ತು ಈ ತಾಲೂಕಲ್ಲಿ ಏನಾಗಿದೆ, ಮಕ್ಕಳು ಎಲೆಮರೆ ಕಾಯಾಗಿದ್ದಾವೆ, ಕಲೆ ಇದೆ ಮಕ್ಕಳಿಗೆ. ಅದನ್ನು ಹೊರತರಲಿಕ್ಕೆ ನಮ್ಮ ಒಂದು ಮಹಾ ಭುಜ ಮಾರುತಿ ಇಂಡಿಯನ್ ಟ್ರಸ್ಟ್ ಹಾಗೂ ಕೇಸರಿ ನಂದನ ಕಲಾ ಸಂಘ ಒಂದು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ನಾವು ನಾವೇನೋ ಒಂದು ಮಕ್ಕಳಿಗೆ ಒಂದು ಒಂದು ವಿಶೇಷವಾಗಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ಒಂದು ನಾಟಕ ಮಾಡ್ಕೋಬೇಕು ಅಂತ ಕೂತ್ಕೊಂಡು ಇದು ಏಳು ತಿಂಗಳು ಸತತ ಪ್ರಯತ್ನದಿಂದ ಇವತ್ತು ಫೈನಲ್ ಅಂತ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತಾಲೂಕಿನ, ಜಿಲ್ಲೆಯ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮ, ಸಣ್ಣ ಮಕ್ಕಳು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಕೇಳ್ತಾ ಇದ್ದೀನಿ.
ಎಲ್ಲ ಪ್ರಜೆಗಳು ಇದ್ದಾರೆ, ಆದರೆ ಸತ್ಪ್ರಜೆಗಳ ಅವಶ್ಯಕತೆ ಇರೋದ್ರಿಂದ ನಾವು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅನ್ನೋ ಥರ ಮಕ್ಕಳನ್ನ ನಾವು ಯಾವ ಥರ ಬೇಕಾದ್ರೂ ತಿದ್ಕೋಬೋದು. ಅದಕ್ಕೋಸ್ಕರ ನಾವು ಈ ಟ್ರಸ್ಟನ್ನು ಓಪನ್ ಮಾಡಿರೋದು. ಈ ಟ್ರಸ್ಟನ್ನು ಓಪನ್ ಮಾಡಿರೋದೇ ಮಕ್ಕಳಿಗೋಸ್ಕರ. ಇಲ್ಲಿ ಏನೇ ನಡಿಬೇಕಾದ್ರೂ ಮಕ್ಕಳಿಂದಲೇ ನಡಿಬೇಕು, ನಾವು ಅವ್ರಿಗೆ ಬರೀ ದಾರಿದೀಪವಾಗಿರ್ಬೇಕು ಅನ್ನೋ ಒಂದೇ ಒಂದು ಕಾರಣವನ್ನು ಇಟ್ಕೊಂಡು ನಾನು ಈ ಟ್ರಸ್ಟನ್ನು ಓಪನ್ ಮಾಡಿದೆ. ಈ ಟ್ರಸ್ಟ್ ಓಪನ್ ಮಾಡಿದಾಗ ಧೈರ್ಯವಾಗಿ ಮಾತನಾಡೋ ಅಂಥ ಒಂದು ಶಕ್ತಿ ಬರುತ್ತೆ. ಇದನ್ನೆಲ್ಲ ನಾವು ರೂಪಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಮಕ್ಕಳನ್ನ ಮತ್ತು ಜನಗಳ ಮನಸ್ಸನ್ನ ಈ ಕಡೆ ಎಳಿಬೇಕಾದಾಗ ಏನು ಮಾಡ್ಬೋದು, ಯಾವ ಕಾರ್ಯ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ ನಾವೆಲ್ಲ ಕುತ್ಕೊಂಡು ಮಾತಾಡಿದಾಗ ಪ್ರಚಲಿತದಲ್ಲಿರೋದನ್ನ ಇಲ್ಲಿ ಇದು ಮಾಡಬೇಕು ಅಂತ ತೀರ್ಮಾನ ತಗೊಂಡು ಪ್ರಪ್ರಥಮವಾಗಿ ನಾವು ಈ ಕುರುಕ್ಷೇತ್ರ ಎಲ್ಲರೂ ಎದುರಿಸಿದ್ರು. ಕೃಷ್ಣನ ಒಬ್ಬನ್ ಮಾಡೋಕ್ಕಾಗಲ್ಲ, ದುರ್ಯೋಧನನ ಒಬ್ಬನ ಕೈಲಿ ಮಾಡೋಕ್ಕಾಗಲ್ಲ, ನಾವೇ ಇಬ್ಬಿಬ್ರು ಮಾಡ್ತೀವಿ ಅಂತ ಕಲಾವಿದರೆ ಬಂದು ಎದುರಿಸಿದ್ರು. ಆದ್ರೂ ಅದೇನಾಗುತ್ತೆ ನೋಡೇ ಬಿಡೋಣ, ಮಕ್ಕಳು ತಪ್ಪು ಮಾಡಿದ್ರು ಅದು ನಮಗೆ ಖುಷಿನೇ, ಆ ತಪ್ಪನ್ನೇ ಮುಂದಕ್ಕೆ ನಾವು ತಿದ್ಕೋತೀವಿ ಅಂತ ಧೈರ್ಯ ಮಾಡಿ ಮಾಡಿದೀವಿ. ಸುಮಾರು ಜನ ಬಂದು ನೋಡಿದ್ದಾರೆ, ಪತ್ರಕರ್ತರು ಸುಮಾರು ಜನ ಬಂದು ನೋಡಿದ್ದಾರೆ, ಅವರು ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ. ಮತ್ತೆ ನಮಗೆ ಮುಂದಿನ ದಿನಗಳಲ್ಲಿ ಇವಾಗ ನಾವು ಏನು ಹೇಳ್ತಾ ಇದ್ದೀವಿ ಅಂತಂದರೆ,
ನಾಟಕ ಯಾವತ್ತು ಹೇಳ್ಬಿಡಿ, ಎಲ್ಲ ಏನೇನು ಎಲ್ಲ ಆಗುತ್ತೆ.
ಆವರಣ ಪೊಲೀಸ್ ಠಾಣೆ ಎದುರುಗಡೆ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ, ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾರ್ಪಾಗಿ ಸ್ಟಾರ್ಟ್ ಆಗುತ್ತೆ. ನಾವು ಲೇಟಾಗೂ ಸ್ಟಾರ್ಟ್ ಮಾಡಲ್ಲ, ಮೊದಲು ಸ್ಟಾರ್ಟ್ ಮಾಡಲ್ಲ, ಹನ್ನೊಂದು ಗಂಟೆಗೆ ಶಾರ್ಪಾಗಿ ಸ್ಟಾರ್ಟ್ ಮಾಡ್ತೀವಿ. ಟೈಮಿಂಗ್ ಟೈಮ್ ಸೆನ್ಸಲ್ಲಿ ಯಾಕೆ ಆ ಥರ ಮಾಡೋಕ್ಕೆ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ಅಂದರೆ ಮಕ್ಕಳದ್ದಾಗಿರೋದ್ರಿಂದ ಸ ಈಗ್ಲಿಂದನೇ ಅವರು ಟೈಮ್ ಸೆನ್ಸ್ನ ಕಲೀಲಿ ಅನ್ನೋದೊಂದು ಕಾನ್ಸೆಪ್ಟು. ಮೂವತ್ತಕ್ಕೆ ಸ್ಟೇಜ್ ಕಾರ್ಯಕ್ರಮ ಇರುತ್ತೆ, ಗಣ್ಯ ಅತಿಥಿಗಳಿಗೆ ಎಲ್ಲ ಮತ್ತೆ ನಮಗೆ ಸಹಕಾರ ನೀಡಿರೋರಿಗೆಲ್ಲ ಸನ್ಮಾನ. ಕೇವಲ ಅರ್ಧ ಗಂಟೆ ಮಾತ್ರ ಇರುತ್ತೆ ಅದು. ಅಷ್ಟರೊಳಗಡೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊ ರೂಪಿಸುವಂಥ ವ್ಯವಸ್ಥೆಯನ್ನು ನಾವು ಐದು ಜನ ನಿಂತು ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ಗೊಂದಲಗಳಿಲ್ಲದೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕರಿಸ್ತೀರಾ ಅಂತ ನಂಬಿದ್ದೀನಿ.